ವಿಜಯಕ್ಕೆ ವಿಜಯಕ್ಕೆ ಇನ್ನೊಂದು ಹೆಸರೇ ವಿಕ್ರಾಂತ್. Yes! Vikrant. ಈ ವಿಕ್ರಾಂತನನ್ನು ಎದುರು ಹಾಕೊಳ್ಳೋರು ಈ ಕಲಿಯುಗದಲ್ಲಿ ಯಾರಿದ್ದಾರೆ ಪುಂಡ ಪೋಖರಿಗಳು? Yes! ಯಾರಿದ್ದಾರೆ ಪುಂಡ ಪೋಖರಿಗಳು? ದುಡ್ಡು ಇದ್ರೆ ದುನಿಯಾ, ದುಡ್ಡು ಇದ್ರೆ ತಲೆಯನ್ನು ಕಾಯಬಹುದು, ದುಡ್ಡು ಇದ್ರೆ ತಲೆಯನ್ನು ಹಿಡಿಯಬಹುದು, ಹಾಗೆ ತಲೆಯನ್ನು ತೆಗೆಯಬಹುದು. Yes! ತಲೆಯನ್ನು ತೆಗೆಯಬಹುದು. ನಾನು ಕೋಟ್ಯಾಧಿಪತಿ ಆಗಬೇಕೆಂದು ಆ ಸಲಾರ್ನ ಲೂಟಿ ಮಾಡಿದ್ದೇನೆ. ಈ ಎಲ್ಲ ದಂಧೆಗೆ ಸಲಾರ್ನೇ ರಾಜನಾದರೆ ಅವನನ್ನು ಅಲ್ಲೇ ಮುಗಿಸಿ ಆ ರಾಜಪಟ್ಟವನ್ನು ನಾನು ಏರುತ್ತಿದ್ದರೆ ನನ್ನ ಹೆಸರು ವಿಕ್ರಾಂತನೇ ಅಲ್ಲ. Yes! ವಿಕ್ರಾಂತನೇ ಅಲ್ಲ. ಕಾಡಿಗೆ ಒಬ್ಬನೇ ರಾಜನಿರಬೇಕು, ಹಾಗೆ ಈ ದಂಧೆಗೂ ಒಬ್ಬನೇ ರಾಜನಿರಬೇಕು. ಅದಕ್ಕಾಗಿ ಆ ಸಲಾರ್ನ ಇಲ್ಲೇ ಮುಗಿಸಿ ಹೊಸ ಚರಿತ್ರೆ ಬರೆಯಲು ಬಂದಿದ್ದೇನೆ. ವಿಕ್ರಾಂತ್! Yes! Vikrant!